ಫ್ರೆಂಡ್ಸ್, ಈಗ ನೀವು ನೋಡ್ತಾ ಇರುವಂಥ ಲಾಂಗ್ ಹಾರ ತುಂಬಾ ಚೆನ್ನಾಗಿದೆ, ಹೊಸ್ದಾಗಿ ಬಂದಿರುವಂತಹ ಡಿಸೈನ್ಸು ನೋಡಿ. ಇದು ಆ್ಯಂಟಿಕ್ ಹಾರ ಅಂತಲೇ ಹೇಳ್ ಕರಿತಾ ಇದ್ದಾರೆ. ಇದರಲ್ಲಿ ಏನಪ್ಪ ಅಂದರೆ ಸ್ಪೆಷಲಿಟಿ, ಮಹಾಲಕ್ಷ್ಮಿಯ ಪೆಂಡೆಂಟ್ ಬರುವಂಥ ಡಿಸೈನ್ಸು ತುಂಬಾ ಚೆನ್ನಾಗಿ ಕಾಣಿಸುವಂತಹ ಒಂದು ದೊಡ್ಡದಾಗಿ ಬಂದಿರುವಂತಹ ಪೆಂಡೆಂಟ್ ಇರೋದು. ಸೊ ನೀವು ನೋಡ್ಬೋದು, ಗ್ರೀನು ಮತ್ತು ಪಿಂಕ್ ಎಲ್ಲ ರೀತಿಯ ಕಾಂಬಿನೇಷನ್ ಪರ್ಲ್ ಯೂಸ್ ಮಾಡಿದ್ದಾರೆ. ಈ ಡಿಸೈನ್ ಏನಾದರೂ ನಿಮಗೆ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತಗೊಂಡು ಸೇವ್ ಮಾಡ್ಕೊಳ್ಳಿ, ಡಿಸೈನ್ಸ್ನ ಮಿಸ್ ಮಾಡ್ಕೊಬೇಡಿ. ಫ್ರೆಂಡ್ಸ್, ಈಗ ನಾನು ತೋರಿಸ್ತಾ ಇರುವಂತಹ ಒಂದು ಮದುವೆ ವೆಡ್ಡಿಂಗ್ ಸೆಟ್ಟಿಂಗ್ ಜ್ಯುವೆಲರ್ಸ್ ಅಂತ ಹೇಳ್ತಾ ಇದ್ದೀನಿ. ಮಾಂಗಲ್ಯ ಚೈನ್ ಆಗಿರ್ಬೋದು ಮತ್ತು ನೆಕ್ಲೆಸ್ ಆಗಿರ್ಬೋದು, ಲಾಂಗ್ ಚೈನು ಮೂರು ಸಹ ಒಂದು ಕಡಿಮೆ ಗ್ರಾಮಲ್ಲಿ ಮಾಡ್ತಾ ಇದ್ದಾರೆ. ಡಿಸೈನ್ಸು ತುಂಬ ಅದ್ಭುತವಾಗಿದೆ, ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಇಯರಿಂಗ್ಸ್ ನೋಡ್ಕೊಳ್ಳಿ, ನೀವೇನಾದರೂ ಮದುವೆ ಸೆಟ್ ಆಗಿದ್ದರೆ ಸೊ ಇಯರಿಂಗ್ಸು ಮತ್ತು ಲಾಂಗ್ ಚೈನು, ನೆಕ್ಲೆಸ್ಸು ಮತ್ತು ಮಾಂಗಲ್ಯ ಚೈನ್ ಎಲ್ಲ ಮಾಡಿಸ್ಬೇಕು, ಒಂದೇ ಶಾಪಲ್ಲಿ ಮಾಡಿಸ್ಬೇಕು, ತುಂಬ ಕಡಿಮೆ ಗ್ರಾಮಲ್ಲೂ ಇರಬೇಕು, ನೋಡೋಕೆ ತುಂಬ ಚೆನ್ನಾಗಿರಬೇಕು ಅನ್ನೋರಿಗೆ ಈ ಒಂದು ವಿಡಿಯೋ ಅಂತ ಹೇಳ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ. ಫ್ರೆಂಡ್ಸ್, ಈಗ ತೋರಿಸ್ತಾ ಇರುವಂಥ ಒಂದು ಪದಕ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಮಹಾಲಕ್ಷ್ಮಿಯ ಒಂದು ಪದಕ ಇದು. ಎಲ್ಲ ರೀತಿಯ ಸರಗಳಿಗೆ ಹಾಕೊಬೋದು. ಬೇಕು ಅಂದರೆ ಒನ್ ಗ್ರಾಮ್ ಗೋಲ್ಡಲ್ಲೂ ಸಿಗುತ್ತೆ, ಇಲ್ಲ ಚಿನ್ನದ ಮಾಡಿಸ್ಕೊತೀವಿ ಅಂದ್ರೂ ಸಹ ಆರಾಮಾಗಿ ಮಾಡಿಸ್ಕೊಬೋದು. ಡಿಸೈನ್ಸ್ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಈ ರೀತಿಯ ಒಂದು ಇಯರಿಂಗ್ಸ್ ನಿಮ್ಮ ಹತ್ರ ಇಲ್ಲ ಅಂದರೆ ಸೊ ಮಾಡಿಸ್ಕೊಳ್ಳಿ, ತುಂಬಾ ಚೆನ್ನಾಗಿದೆ. ಮಹಾಲಕ್ಷ್ಮಿ ಇಯರಿಂಗ್ಸ್ ಅಂತಲೇ ಹೇಳ್ತಾ ಇದ್ದೀನಿ. ಯಾಕಂದರೆ ಇದು ಇಯರಿಂಗ್ಸು ಸಹ ಆಗಿರುತ್ತೆ ಮತ್ತು ಪೆಂಡೆಂಟು ಇದು ಡಾಲರ್ ಥರನೂ ಯೂಸ್ ಮಾಡ್ಕೊಬೋದು. ಆ ಡಿಸೈನ್ಸ್ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದೀನಿ. ಈ ರೀತಿ ಇಯರಿಂಗ್ಸು ತುಂಬ ಚೆನ್ನಾಗಿ ಈಗ ಟ್ರೆಂಡಿಂಗಲ್ಲಿ ರನ್ನಿಂಗ್ ಇದೆ. ತುಂಬ ಪ್ಲೈನಾಗಿ ಬಂದಿರೋದ್ರಿಂದ ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ. ಮತ್ತು ನಾವು ತೊಗೊಂಡಿದ್ದ ರೇಟ್ಗೆ ಇನ್ ರಿಟರ್ನ್ ನಾವು ಹಾಕುವಾಗೂ ಅದೇ ರೇಟ್ ಇರುತ್ತೆ. ಯಾವುದೇ ರೀತಿಯ ಪೆಂಡೆಂಟ್ ಯೂಸ್ ಮಾಡಿರೋಲ್ಲ. ಇಲ್ಲ ನಮ್ಮ ಕೈಲಿ ಆಗಲ್ಲ, ಒನ್ ಗ್ರಾಮ್ ಗೋಲ್ಡಲ್ಲಿ ತೊಗೋತೀವಿ ಅಥವಾ ಮತ್ತು ಕಡಿಮೆ ಬಜೆಟಲ್ಲಿ ತೊಗೊತೀವಿ ಅಂದ್ರೆ ಸೊ ಆನ್ಲೈನ್ ಶಿಪ್ಪಿಂಗ್ ಇದೆ, free delivery. So one gram ಗೋಲ್ಡಲ್ಲೂ ಸಿಗುತ್ತೆ. ನೀವು ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಕಿವಿ ತುಂಬ ಕುತ್ಕೊಳ್ಳುವಂಥ ಇಯರಿಂಗ್ಸು ನೋಡಿ, ಇದು ಯಾವ ಥರ ಇರುತ್ತೆ ಅಂತ ತೋರಿಸ್ತಾ ಇದ್ದೀನಿ. ನಿಮಗೆ ಇಷ್ಟ ಆಗುತ್ತೆ ಅಂದರೆ ಸ್ಕ್ರೀನ್ ಮೇಲೆ ನಾನು ನಂಬರ್ ಮೆನ್ಷನ್ ಮಾಡ್ತೀನಿ, ಆ ನಂಬರ್ಗೆ ಕರೆ ಮಾಡಿ. ವಾಟ್ಸಪ್ ಮೂಲಕನೂ ಸಹ ನೀವು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ನಿಮಗೆ ಇಷ್ಟ ಆಗುವಂತಹ ಇಯರಿಂಗ್ಸ್ ಕಲೆಕ್ಷನ್ ಅಂತಲೇ ಹೇಳ್ತಾ ಇದ್ದೀನಿ. ಫ್ರೆಂಡ್ಸ್, ನಿಮಗೆ ಯಾರಿಗೆಲ್ಲ ಈ ರೀತಿಯ ಒಂದು ಇಯರಿಂಗ್ಸ್ ಬೇಕು ಅಂದರೆ ಎಸ್ ಅಂತ ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ, ಸೊ ನನ್ನ ವಿಡಿಯೋಗಳನ್ನ ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡಿ. ಸೊ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.